Hello friends, ನಮಸ್ಕಾರ. ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು, ಯಾರ್ಯಾರೆಲ್ಲ ಹೊಸ್ದಾಗಿ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದೀರಾ ಅಥವಾ ಹೊಸ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಆಪ್ಷನ್ನ ವೆರಿಫಿಕೇಷನ್ ಮಾಡ್ಕೊಳ್ಳೇಬೇಕಾಗುತ್ತೆ. If in case ನೀವು ಮಾಡ್ಕೊಂಡಿಲ್ಲ ಅಂದರೆ ನೀವು ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗಿರೋದಿಲ್ಲ. ಸೊ ಆದ್ದರಿಂದ ಯಾವ ಒಂದು ವೆರಿಫಿಕೇಷನು, ಸೊ ಇದನ್ನು ಯಾವ ರೀತಿ ನಾವು ವೆರಿಫೈ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ಎಲ್ಲ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ. ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಾ ಇರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದ ಬರೋ ನೋಟಿಫಿಕೇಶನ್ ಮೇಲೆ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಶನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋನ ನೀವು ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಇದನ್ನು ಯಾವ ಒಂದು ವೆರಿಫಿಕೇಷನು ನಾವು ಯಾವ ರೀತಿ ಇದನ್ನು ಎನೆಬಲ್ ಮಾಡ್ಕೊಳ್ಳೋದು ಇದ್ರ ಬಗ್ಗೆ ಎಲ್ಲ ಇವಾಗ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನು ನನ್ನ ಒಂದು ಮೊಬೈಲ್ನ ಓಪನ್ ಮಾಡ್ಕೊತೀನಿ. ಹಾಗೆ ನೀವು ಕೂಡ ಅಷ್ಟೇ ನಿಮ್ಮ ಒಂದು ಮೊಬೈಲಲ್ಲೇ ನೀವು ಇದನ್ನು ವೆರಿಫಿಕೇಷನ್ ಮಾಡ್ಕೊಬೋದು. If in case ನಾನು ಸಜೆಸ್ಟ್ ಮಾಡೋದಾದರೆ ನಿಮ್ಮ ಹತ್ರ ಸಿಸ್ಟಮ್ ಇತ್ತು, ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಯಾವುದೇ ಇತ್ತು ಅಂದರೂ ಪರವಾಗಿಲ್ಲ. ಸೊ ನಿಮ್ಮ ಹತ್ರ ಒಂದು ಸಿಸ್ಟಮ್ ಇದೆ ಅಂದರೆ ಅದರಲ್ಲೇ ಇದನ್ನು ವೆರಿಫಿಕೇಷನ್ ಮಾಡೋದಕ್ಕೆ ಟ್ರೈ ಮಾಡಿ. If in case ನಿಮ್ಮ ಹತ್ರ ಸಿಸ್ಟಮ್ ಇಲ್ಲ ಅನ್ನೋರು ಮೊಬೈಲಲ್ಲೇ ಟ್ರೈ ಮಾಡ್ಬೋದು. ಸೊ ಮೊಬೈಲಲ್ಲೇ ಓಪನ್ ಮಾಡಿಕೊಂಡು ವೆರಿಫಿಕೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಪರ್ಸ್ನಲಿ ಸಜೆಸ್ಟ್ ಮಾಡೋದಾದರೆ ಸಿಸ್ಟಮ್ ಇದ್ದರೆ ತುಂಬ ಒಳ್ಳೆಯದು. If in case ಇಲ್ಲ ಅನ್ನೋರಿಗೆ ಮಾತ್ರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಸಿಸ್ಟಮ್ ಅಫೋರ್ಡ್ ಮಾಡಿರೋದಿಲ್ಲ. ಸೊ ಆದ್ದರಿಂದ ನಾನು ಮೊಬೈಲಲ್ಲೇ ಪ್ರತಿಯೊಂದನ್ನು ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡೋದನ್ನು ಪಿನ್ ಟು ಪಿನ್ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಮೊದಲನೇದಾಗಿ ನನ್ನ ಒಂದು ಮೊಬೈಲಲ್ಲಿ ನಾನು ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡ್ಕೊತೀನಿ. ಸೊ ಈ ಒಂದು ಸ್ಕ್ರೀನ್ ರೆಕಾರ್ಡರ್ ಏನಿದೆ ಇದನ್ನು ನಾನು ಇವಾಗ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಸೊ ಫಸ್ಟು ನೀವೇನು ಮಾಡಬೇಕು, ನಿಮ್ಮ ಒಂದು ಮೊಬೈಲ್ನಲ್ಲಿರುವ ಒಂದು ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲರ ಮೊಬೈಲಲ್ಲೂ ಕೂಡ ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ ಇದ್ದೇ ಇರುತ್ತೆ. ಸೊ ಒಂದು ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸರ್ಚ್ ಬಾರ್ನಲ್ಲಿ studio dot YouTube dot com ಈ ಒಂದು ವೆಬ್ಸೈಟ್ನ ನೀವು ಸರ್ಚ್ ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಏನು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ, ಇದೇ ರೀತಿ ನೀವು ಒಂದು ವೆಬ್ಸೈಟ್ನ ಸರ್ಚ್ ಮಾಡಬೇಕಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಭಾಳಷ್ಟು ಜನ ನನ್ನ ಹಾಗೆ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿರ್ತಾರೆ ಅಂತ ಹೇಳ್ಬೋದು. ಸೊ ಒಂದು ಯೂಟ್ಯೂಬ್ ಚಾನಲ್ ನಾವು ಶುರು ಮಾಡಿದ್ದೀವಿ ಅಂದರೆ ಅದರಲ್ಲಿ ಮೇನ್ ಬರೋದೇ ಮಾನಿಟೈಸೇಷನ್. ಸೊ ನಾವು ಮಾನಿಟೈಸೇಷನ್ ಒಂದು ಮಾ ನಮ್ಮ ಒಂದು ಚಾನಲಲ್ಲಿ ಆನ್ ಮಾಡ್ಕೊಂಡ್ವಿ ಅಂದರೆ ಆ ಚಾನಲ್ಗೆ ಒಂದು ವ್ಯಾಲ್ಯೂ ಅಂತ ಹೇಳ್ಬೋದು. ಸೊ ಈ ಒಂದು ಮಾನಿಟೈಸೇಷನ್ಗಾಗಿ ತುಂಬ ಜನ ತುಂಬಾ ಎಫರ್ಟ್ ಹಾಕಿರ್ತಾರೆ ಅಂತ ಹೇಳ್ಬೋದು. ಸೊ ವಿಡಿಯೋಸ್ಗಳು ಮಾಡ್ತಾ ಇರ್ತಾರೆ, ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ತುಂಬ ಕಷ್ಟಪಟ್ಟಿರ್ತಾರೆ. ಆದರೆ ಏನಾಗುತ್ತೆ, ಮಾನಿಟೈಸೇಷನ್ ಟೈಮಲ್ಲಿ ತುಂಬ ಜನಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮಾನಿಟೈಸೇಷನ್ ರಿಜೆಕ್ಟ್ ಆಗೋದಾಗಿರ್ಬೋದು, ಅಥವಾ ಮಾನಿಟೈಸೇಷನಲ್ಲಿ ಸೆಕೆಂಡ್ ಸ್ಟೆಪ್ ಎರರ್ ಬರೋದಾಗಿರ್ಬೋದು, ಇಲ್ಲ ಐಡೆಂಟಿಟಿ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಆಗೋದಾಗಿರ್ಬೋದು, ಇಲ್ಲ ಐಡೆಂಟಿಟಿ ವೆರಿಫಿಕೇಷನ್ ಮಾಡ್ಬೇಕಾದ್ರೆ ಸಮ್ ಇಶ್ಯೂಸ್ಗಳು ಬರೋದಾಗಿರ್ಬೋದು, ಇಲ್ಲ U S tax information fill ಮಾಡೋ ಟೈಮಲ್ಲಿ ತುಂಬಾ ಇಶ್ಯೂಸ್ಗಳು ಬರುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ನಿಮ್ಗೆ ಏನೇ ಒಂದು ಯೂಟ್ಯೂಬ್ಗೆ ಸಂಬಂಧಪಟ್ಟಂಗೆ ಅಥವಾ ಗೂಗಲ್ ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆಗಳಿತ್ತು ಅಂದರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಸೊ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ತು ಅಂದರೆ ನಿಮ್ದು ಏನೇ ಯೂಟ್ಯೂಬ್ ಅಥವಾ ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದನ್ನು ಕೂಡ ನಾವು ಸಾಲ್ವ್ ಮಾಡಿಕೊಡ್ತೀವಿ. ತುಂಬ ಅಫೋರ್ಡಬಲ್ ಪ್ರೈಸಿಗೆ, ರೀಸನಬಲ್ ಪ್ರೈಸಿಗೆ ನಾವು ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಡ್ತೀವಿ ಅಂತ ಹೇಳ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡೋರು ಅಥವಾ ಕಾಲ್ ಮಾಡೋರು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ಒಳಗಡೆ ಕಾಲ್ ಮಾಡಿ. ಸೊ ವಾಟ್ಸಪ್ಪಲ್ಲಿ ನೀವೇನಾದ್ರು ಮೆಸೇಜ್ ಮಾಡ್ತೀನಿ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅವೈಲೇಬಲ್ ಇರ್ತೀವಿ. ಸೊ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಯಾರ್ಯಾರಿಗೆಲ್ಲ ಯೂಟ್ಯೂಬಲ್ಲಿ ಸಮಸ್ಯೆ ಇದೆ, ಆ್ಯಡ್ಸೆನ್ಸ್ಗೆ ಸಮಸ್ಯೆ ಇದೆ, ಪ್ರತಿಯೊಬ್ಬರು ಕೂಡ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು. ಸೊ ಈ ರೀತಿ ಸರ್ಚ್ ಮಾಡ್ಕೊಂಡ ನಂತರ ನಿಮಗೆ ಒಂದು ವೈ ಟಿ ಸ್ಟುಡಿಯೋ ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ. ಸೊ ಓಪನ್ ಆದ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಕಂಪ್ಲೀಟ್ ಡ್ಯಾಶ್ ಬೋರ್ಡ್ ಅನ್ನೋದು ತೋರಿಸುತ್ತೆ. ಸೊ ಸಿಸ್ಟಮ್ ಯೂಸರ್ಸ್ಗಳಿಗೆ ಚೆನ್ನಾಗಿ ಓಪನ್ ಆಗುತ್ತೆ. If in case system ಇಲ್ಲ ಅಂದರೆ ಸ್ವಲ್ಪ ಮೊಬೈಲ್ ಯೂಸರ್ಸ್ಗಳಿಗೆ ಇದೆಲ್ಲ ಆಪ್ಷನ್ಸ್ ನೋಡಿ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಸೊ ವರಿ ಮಾಡ್ಕೊಬೇಡಿ, ನಾನು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಏನೇನು ಆಪ್ಷನ್ಸ್ಗಳು ಇದ್ರೊಳಗಿದೆ, ಇದ್ರ ಬಗ್ಗೆ ಎಲ್ಲ ನಾನು ತಿಳಿಸ್ಕೊಡ್ತೀನಿ. ಸೊ ನೀವು ಇಲ್ಲಿ ಏನು ಮಾಡಬೇಕು, ನಿಮ್ಮ ಒಂದು ಮೊಬೈಲ್ ಸ್ಕ್ರೀನ್ನ ಹಾಗೆ ಝೂಮ್ ಮಾಡ್ಕೊಳ್ಳಿ. ಝೂಮ್ ಮಾಡ್ಕೊಂತು ಅಂದರೆ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಲೆಫ್ಟ್ ಸೈಡು ಬಾಟಮಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇರುತ್ತೆ. ಸೊ ಈ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಬಂದ ನಂತರ ಸೊ ನಿಮ್ಮ ಒಂದು ಮೊಬೈಲ್ ಸ್ಕ್ರೀನ್ನ ಹಾಗೆ ಝೂಮ್ ಮಾಡ್ಕೊಳ್ಳಿ. ಝೂಮ್ ಮಾಡ್ಕೊಂಡ ನಂತರ ಲೆಫ್ಟ್ ಸೈಡ್ನಲ್ಲಿ ಚಾನಲ್ ಅಂತ ಇರುತ್ತೆ. ಸೊ ಈ ಒಂದು ಚಾನಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಬಂದ ನಂತರ ನೀವು ಇಲ್ಲಿ ಏನು ಮಾಡಬೇಕು, ಸೊ ನೀವು ಇಲ್ಲಿ ಏನು ಮಾಡಬೇಕು, ಫ್ಯೂಚರ್ ಎಲಿಜಿಬಿಲಿಟಿ ಅಂತ ಇದೆ ನೋಡಿ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಸ್ಟಾರ್ಟಿಂಗ್ ಡೇಸಲ್ಲಿ ನಿಮಗೆ ಈ ಒಂದು ಆಪ್ಷನಿಗೆ ಬಂದಾಗ ಜಸ್ಟ್ ಮೊದಲನೇ ಒಂದು ಆಪ್ಷನ್ ಮಾತ್ರ ಎನೆಬಲ್ ಆಗಿರುತ್ತೆ. ಸೊ ಇನ್ನು ಎರಡನೇ ಆಪ್ಷನು ಮತ್ತು ಮೂರನೇ ಆಪ್ಷನ್ ಏನಿರುತ್ತೆ ಇದು ಎನೆಬಲ್ ಆಗಿರೋದಿಲ್ಲ. ಸೊ ಮತ್ತು ನೀವು ಇವಾಗ ಕೇಳ್ಬೋದು, ಮತ್ತು ಇದು ಈ ಒಂದು ಇನ್ಸ್ಟ್ರುಮೆಂಟೆಡ್ ಫೀಚರ್ ಬಂದು ನೀವು ಎನೆಬಲ್ ಮಾಡ್ಕೊಂಡಿದ್ದೀರಲ್ಲ, ಸೊ ಇಲ್ಲಿ ಎನೆಬಲ್ಡ್ ಅಂತ ತೋರಿಸ್ತಿದೆಯಲ್ಲ ಅಂತ ನೀವು ಕೇಳ್ಬೋದು. ಸೊ ಇದು ಬಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಸೆಕೆಂಡ್ ಒಂದು ಆಪ್ಷನ್ ಏನಿದೆ ಇದನ್ನು ಯಾವ ರೀತಿ ನಾವು ಎನೆಬಲ್ ಮಾಡ್ಕೊಬೇಕು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ I hope ತುಂಬ ಜನ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೊತೀನಿ. If in case ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ಸೊ ಇದು ಜಸ್ಟ್ ಮೊಬೈಲ್ ನಂಬರ್ ವೆರಿಫಿಕೇಷನ್ ಮಾಡೋದಿರುತ್ತೆ. ಸೊ ನಿಮ್ಮ ಮೊಬೈಲ್ ನಂಬರ್ ಮುಖಾಂತರ ನೀವು ಈ ಒಂದು ಸೆಕೆಂಡ್ ಸ್ಟೆಪ್ನ ವೆರಿಫೈ ಮಾಡ್ತು ಅಂದರೆ ಮುಗೀತು. ಸೊ ಅದು ಎನೆಬಲ್ ಆಗಿಬಿಡುತ್ತೆ. ಓಕೆ, ಸೊ ಈ ರೀತಿ ನೀವು ಈ ಒಂದು ಸೆಕೆಂಡ್ ಸ್ಟೆಪ್ನ ಎನೆಬಲ್ ಮಾಡ್ಕೊಬೇಕಾಗುತ್ತೆ. ಇನ್ನು ಥರ್ಡ್ ಸ್ಟೆಪ್ ಏನಿರುತ್ತೆ, ಈ ಒಂದು ಥರ್ಡ್ ಸ್ಟೆಪ್ನ ನೀವು ಮ್ಯಾನ್ಯುವಲ್ ಆಗಿ ಇವಾಗ ಎನೆಬಲ್ ಮಾಡ್ಕೊಬೇಕಾಗುತ್ತೆ. ಸೊ ಇದನ್ನು ಯಾವ ರೀತಿ ನಾವು ಎನೆಬಲ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿದೆ ನೋಡಿ ಥರ್ಡ್ ಸ್ಟೆಪ್, ಇದು ಅಡ್ವಾನ್ಸ್ಡ್ ಫೀಚರ್ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಸಾಕಷ್ಟು ಒಂದು ಬೆನಿಫಿಟ್ಸ್ಗಳು ಬರುತ್ತೆ ಅಂತ ಹೇಳ್ಬೋದು. ಜೊತೆಗೆ ಮಾನಿಟೈಸೇಷನ್ಗೂ ನೀವು ಅಪ್ಲೈ ಮಾಡೋದಕ್ಕೂ ಕೂಡ ಈ ಒಂದು ಥರ್ಡ್ ಸ್ಟೆಪ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ. ಸೊ ಇವಾಗ ನಾನು ಈ ಥರ್ಡ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ನಿಮಗೆ ಸಾಕಷ್ಟು ಒಂದು ಬೆನಿಫಿಟ್ಗಳು ಅನ್ನೋದು ನಿಮಗೆ ನೋಡೋದಕ್ಕೆ ಕಾಣುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಅಡ್ವಾನ್ಸ್ಡ್ ಫೀಚರ್ ಅಂತ ಒಂದು ಮೂರು ಮೂರನೇ ಒಂದು ಆಪ್ಷನಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನೇನೊಂದು ಬೆನಿಫಿಟ್ಸ್ಗಳು ಸಿಗುತ್ತೆ ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನು ಇಲ್ಲಿ ನೋಡ್ತಾ ಇದ್ದೀರಾ, ಅಪೀಲ್ ಕಂಟೆಂಟ್ I D ಅಂತ ಇದೆ. ಇದೇನಪ್ಪ ಅಂದರೆ, ಸೊ ನಿಮ್ಮ ಒಂದು ವಿಡಿಯೋನ ಯಾರಾದರೂ ಯೂಸ್ ಮಾಡ್ಕೊಂಡಿದ್ದಾರೆ ಅಂದರೆ, ಸೊ ನೀವು ಅದನ್ನು ಕಂಟೆಂಟ್ I ಡಿನ ನೀವು ಕ್ಲೈಮ್ ಮಾಡಿಕೊಂಡು ಅಪೀಲ್ ಮಾಡಿ ಆ ಒಂದು ವಿಡಿಯೋನ ನೀವು ರಿಮೂವ್ ಮಾಡಿಸ್ಬೋದು ಯೂಟ್ಯೂಬ್ ಅವ್ರ ಕಡೆಯಿಂದ. ಸೊ ಇದೊಂದು ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ಬೋದು. ಜೊತೆಗೆ external links in video description ಅಂತ ಇದೆ. ಅಂದರೆ ಲೆಂತ್ ವೀಡಿಯೋಸ್ಗಳಲ್ಲಿ ನೀವು ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಒಂದು ಲಿಂಕ್ಸ್ಗಳನ್ನು ಕೊಡ್ಬೋದು. ಸೋಷಿಯಲ್ ಮೀಡಿಯಾ ಲಿಂಕ್ಸ್ಗಳಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಅಪ್ಲಿಕೇಶನ್ ಬಗ್ಗೆ ಇಲ್ಲ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಮಾಡಿದ್ದೀರಾ ಅಂದರೆ ಸೊ ಅದ್ರ ಲಿಂಕ್ಸ್ಗಳನ್ನೆಲ್ಲ ನೀವು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ಬೋದು. ಇದ್ರ ಬಗ್ಗೆ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ಡಿಸ್ಕ್ರಿಪ್ಷನ್ ಅಂದರೆ ಏನು, ಇದರಿಂದ ನಮ್ಗೆ ಏನೇನೆಲ್ಲ ಒಂದು ಬೆನಿಫಿಟ್ ಇದೆ, ಇದ್ರ ಬಗ್ಗೆ ನಾನು ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಜೊತೆಗೆ ನಿಮಗೆ ಇಲ್ಲಿ ಮೂರನೇ ಒಂದು ಆಪ್ಷನ್ ಬಂದು ಎನೇಬಲ್ಡ್ ಲೈವ್ ಸ್ಟ್ರೀಮ್ ಅಂತ ಇದೆ. ಅಂದರೆ ಲೈವ್ ಸ್ಟ್ರೀಮ್ ಅನ್ನೋದು ಎನೇಬಲ್ ಆಗುತ್ತೆ. ಜೊತೆಗೆ create more live stream daily ಅಂತ ಇದೆ. ಅಂದರೆ ಡೈಲಿ ನಿಮಗೆ ಒಂದಕ್ಕಿಂತ ಹೆಚ್ಚು ಒಂದು ಲೈವ್ ಸ್ಟ್ರೀಮ್ಗಳನ್ನು ನೀವು ಮಾಡ್ಬೋದು. ಜೊತೆಗೆ ನಿಮಗೆ ಕ್ರಿಯೇಟ್ ಮೋರ್ ಶಾರ್ಟ್ಸ್ ಡೈಲಿ ಅಂತ ಇದೆ. ಅಂದರೆ ಒಂದಕ್ಕಿಂತ ಹೆಚ್ಚು ಒಂದು ಶಾರ್ಟ್ಸ್ಗಳನ್ನು ನೀವು ಪ್ರತಿದಿನ ಅಪ್ಲೋಡ್ ಮಾಡ್ಬೋದು. ಸೊ ಯಾವುದೇ ರೀತಿ ಲಿಮಿಟ್ ಇರೋದಿಲ್ಲ. ಸೊ ನೆಕ್ಸ್ಟ್ ನೋಡೋದಾದರೆ text and capture different thumbnails ಅಂತ ಇದೆ. ಅಂದರೆ ಡ ಒಂದಕ್ಕಿಂತ ಹೆಚ್ಚು ಒಂದು ತಮ್ನೇಲ್ಸ್ಗಳನ್ನ ನಾವು ಇವಾಗ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು. ಜೊತೆಗೆ ಟೆಕ್ಸ್ಟು ಜಾಸ್ತಿ ನಾವು ಟೆಕ್ಸ್ಟ್ಗಳನ್ನ ಹಾಕ್ಬೋದು. ಜೊತೆಗೆ ಕ್ಯಾಪ್ಚರು ಅಂದರೆ ಸಿ ಸಿ ಅಂದರೆ ಸಬ್ ಟೈಟಲ್ ಬರುತ್ತೆ ನೋಡಿ, ಅದೆಲ್ಲ ನಾವು ಅಪ್ಡೇಟ್ ಮಾಡ್ಕೊಬೋದು. ಸೊ ಸಬ್ ಟೈಟಲ್ ಅಂದರೆ ಏನು, ಇದ್ರ ಬಗ್ಗೆ ಎಲ್ಲ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಸೊ ತಮ್ನೇಲ್ ಅಂದರೆ ಏನಿಲ್ಲ, ಈ ವಿಡಿಯೋ ಓಪನ್ ಮಾಡಬೇಕಾದ್ರೆ ಇದಕ್ಕೆ ಮುಂಚೆ ನೀವು ಒಂದು ಫೋಟೋ ನೋಡಿರ್ತೀರ ನೋಡಿ. ಸೊ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಸೊ ಆ ಫೋಟೋ ಯಾವುದು ಅಂತ. ಸೊ ಅದೇ ರೀತಿ ನೀವು ಕೂಡ ನಿಮ್ಮ ವಿಡಿಯೋದಲ್ಲಿ ತಮ್ನೇಲ್ ಹಾಕ್ತೀರಾ ನೋಡಿ, ಆ ತಮ್ನೇಲು ಒಂದಕ್ಕಿಂತ ಹೆಚ್ಚು ಒಂದೇ ವಿಡಿಯೋಗೆ ಹಾಕ್ಬೋದು. ಒಟ್ಟಿಗೆ ಮೂರು ತಮ್ನೇಲನ್ನು ಒಂದೇ ವಿಡಿಯೋಗೆ ನೀವು ಆ್ಯಡ್ ಮಾಡ್ಬೋದು. ಸೊ ಆ ಒಂದು ಫೀಚರ್ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ನೆಕ್ಸ್ಟ್ ಆಪ್ಷನ್ ನೋಡೋದಾದ್ರೆ ಅಪ್ಲೋಡ್ ಮೋರ್ ವಿಡಿಯೋಸ್ ಡೈಲಿ ಅಂತ ಇದೆ. ಅಂದರೆ ಒಂದಕ್ಕಿಂತ ಹೆಚ್ಚು ಒಂದು ವೀಡಿಯೋಸ್ಗಳನ್ನು ಕೂಡ ನೀವು ಡೈಲಿ ಅಪ್ಲೋಡ್ ಮಾಡ್ಬೋದು. ಸೊ ಇದಕ್ಕೆ ಯಾವುದೇ ರೀತಿ ಲಿಮಿಟ್ ಇರೋದಿಲ್ಲ. ಸೊ ಈ ಒಂದು ಆಪ್ಷನ್ ಎನೇಬಲ್ ಮಾಡ್ಕೊಳ್ಳೋದ್ರಿಂದ.
ಜೊತೆಗೆ last option eligible to apply monetization ಅಂತ ಇದೆ. ಜೊತೆಗೆ ಇದು ಸ್ಟಾರ್ ಕೂಡ ಮಾಡಾಕಿದ್ದಾರೆ, ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಸ್ಟಾರ್ ಹಾಕಿದ್ದಾರೆ ಅಂದರೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ, ಇದು ಕಂಪಲ್ಸರಿ ನಾವು ಮಾಡಲೇಬೇಕಾಗುತ್ತೆ. ಈ ಒಂದು ಫೀಚರ್ ಅಡ್ವಾನ್ಸ್ಡ್ ಫೀಚರ್ನ ನಾವು ಎನೆಬಲ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇನ್ ಕೇಸ್ ಎನೆಬಲ್ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಆ ಮಾನಿಟೈಸೇಷನ್ಗೆ ನಾವು ಅಪ್ಲೈ ಮಾಡೋದಕ್ಕಾಗಲ್ಲ. ಸೊ ಇದನ್ನು ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ಈ ಒಂದು ಅಡ್ವಾನ್ಸ್ಡ್ ಫೀಚರ್ನ ಎನೆಬಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟು ಇದನ್ನು ಯಾವ ರೀತಿ ಎನೆಬಲ್ ಮಾಡ್ಕೊಳ್ಳೋದು, ಸೊ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ನಿಮಗಿಲ್ಲಿ ರಿಕ್ವೈರ್ಮೆಂಟ್ಸ್ ಅಂತ ನಿಮಗೆ ನೋಡೋದಕ್ಕೆ ಕಾಣುತ್ತೆ. ಜೊತೆಗೆ ಇಲ್ಲಿ ನೀವು ಯಾವ್ಯಾವೆಲ್ಲ ರೀತಿ ಒಂದು ವೆರಿಫಿಕೇಷನ್ ಮಾಡ್ಬೋದು ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ವಿಡಿಯೋ ವೆರಿಫಿಕೇಷನ್ ಅಂತ ಇದೆ. ಸೊ ನೀವು ವಿಡಿಯೋ ವೆರಿಫಿಕೇಷನ್ ಕೂಡ ಮಾಡ್ಕೊಬೋದು. ಸೊ ಅಂದರೆ ಜಸ್ಟ್ ಒಂದು ಫೈವ್ ಸೆಕೆಂಡ್ಸ್ ಏನೋ ನಿಮ್ಮದು ವಿಡಿಯೋ ತೊಗೊತಾರೆ. ಸೊ ಆ ಒಂದು ವಿಡಿಯೋ ವೆರಿಫಿಕೇಷನ್ ಆಯಿತು ಅಂದರೆ ಈ ಒಂದು ಅಡ್ವಾನ್ಸ್ ಫೀಚರ್ ಮೂರನೇ ಆಪ್ಷನ್ ಬಂದು ಎನೆಬಲ್ ಆಗಿಬಿಡುತ್ತೆ. ಸೊ if in case ನಿಮಗೆ ವಿಡಿಯೋ ವೆರಿಫಿಕೇಷನ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಬೇಕಾದರೆ ಸೆಕೆಂಡ್ ಆಪ್ಷನ್ ಇದೆ ನೋಡಿ, ವ್ಯಾಲಿಡ್ I D verification, ಇದನ್ನು ಕೂಡ ಮಾಡ್ಬೋದು. ಅಂದರೆ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡೋಂಗಿಲ್ಲ, ಅದು ಬಿಟ್ಟು ಪಾಸ್ಪೋರ್ಟ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇಲ್ಲ ಪ್ಯಾನ್ ಕಾರ್ಡ್ ಆಗಿರ್ಬೋದು. ಸೊ ಈ ಒಂದು ಡಾಕ್ಯುಮೆಂಟ್ಸಲ್ಲಿ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ನ ಕೊಟ್ಟು ವೆರಿಫಿಕೇಷನ್ ಅನ್ನೋದನ್ನು ಮಾಡ್ಕೊಬೋದು ಈ ಒಂದು ಅಡ್ವಾನ್ಸ್ಡ್ ಫೀಚರ್ನಲ್ಲಿ. ಸೊ ನೆಕ್ಸ್ಟು ಲಾಸ್ಟ್ ಆಪ್ಷನ್ ಬಂದು ಚಾನಲ್ ಹಿಸ್ಟ್ರಿ ಅಂತ ಇರುತ್ತೆ. ಸೊ ಚಾನಲ್ ಹಿಸ್ಟ್ರಿ ಅಂದರೆ ಸೊ ನಿಮ್ಮ ಒಂದು ಚಾನಲ್ನ ಎರಡು ತಿಂಗಳು ರಿವ್ಯೂ ಮಾಡ್ತಾರೆ. ಸೊ ನಿಮ್ಮ ಚಾನಲಲ್ಲಿ ಯಾವುದೇ ರೀತಿ ಒಂದು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ನ ನೀವು ಬ್ರೇಕ್ ಮಾಡಿಲ್ಲ, ಜೊತೆಗೆ ಕಾಪಿರೈಟ್ ಸ್ಟ್ರೈಕ್ನು ಕೂಡ ನೀವು ಬ್ರೇಕ್ ಮಾಡಿಲ್ಲ ಅಂದರೆ ಸೊ ನಿಮ್ಮ ಒಂದು ಚಾನಲ್ನ ಈ ಒಂದು ಅಡ್ವಾನ್ಸ್ಡ್ ಫೀಚರ್ನ ಎನೆಬಲ್ ಮಾಡ್ತಾರೆ. ಅದು ಎರಡು ತಿಂಗಳು ನಂತರ ಎನೆಬಲ್ ಮಾಡ್ತಾರೆ. ಸೊ ಮುಂಚಿತವಾಗಲೇ ಎನೆಬಲ್ ಆಗಲ್ಲ. ಸೊ ಇದು ಇವೆರಡಿದೆ ನೋಡಿ. ಸೊ ವಿಡಿಯೋ ವೆರಿಫಿಕೇಷನ್ ಮತ್ತು I D verification ಇದು ಬಂದು ಇಮಿಡಿಯೇಟಾಗಿ ಆಗಿಬಿಡುತ್ತೆ, ಅಂದರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲೇ ಆಗಿಬಿಡುತ್ತೆ. ಆದರೆ ಲಾಸ್ಟ್ ಆಪ್ಷನ್ ಮಾತ್ರ ಸೊ ಎರಡು ತಿಂಗಳು ಟೈಮ್ ತೊಗೊಂಡೇ ತಗೊಳುತ್ತೆ. ಸೊ ಎರಡು ತಿಂಗಳು ತನಕ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ನೀವು ಎರಡು ತಿಂಗಳ ತನಕ ವೆಯ್ಟ್ ಮಾಡ್ತೀನಿ ಅಂದರೆ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ನಿಮಗೆ ಏನೇನೆಲ್ಲ ಒಂದು ಬೆನಿಫಿಟ್ಸ್ಗಳು ಸಿಗುತ್ತೆ ಅಂತ. ಸೊ ಈ ಒಂದು ಬೆನಿಫಿಟ್ಸ್ಗಳೆಲ್ಲ ನಿಮಗೆ ಎರಡು ತಿಂಗಳ ತನಕ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ಏನೇನು ಬೆನಿಫಿಟ್ಸ್ಗಳು ಕೊಟ್ಟಿದ್ದಾರೆ ಇದಿಷ್ಟು ಕೂಡ ನಿಮಗೆ ಸಿಗೋದಿಲ್ಲ ಎರಡು ತಿಂಗಳ ತನಕ. ಸೊ ಈ ರೀತಿ ಆಗಿಬಿಡುತ್ತೆ. ಸೊ ಆದ್ದರಿಂದ ನಾನು ಸಜೆಸ್ಟ್ ಮಾಡೋದೇನಪ್ಪ ಅಂತ ಅಂದರೆ ಆದಷ್ಟು ಬೆಟರ್ ಅಂದರೆ ಬೆಟರು ವಿಡಿಯೋ ವೆರಿಫಿಕೇಷನ್ ಮಾಡ್ಕೊಂಬಿಡಿ. ಸೊ ಮೊದಲನೇದಾಗೆ ಕೊಟ್ಟಿದ್ದಾರೆ ನೋಡಿ ವಿಡಿಯೋ ವೆರಿಫಿಕೇಷನ್, ಇದನ್ನು ವೆರಿಫೈ ವೆರಿಫಿಕೇಷನ್ ಮಾಡ್ಕೊಂಬಿಡಿ, ಇದೇ ಬೆಟರ್ ಆಗಿರುತ್ತೆ. ಇದರಲ್ಲೂ ಕೂಡ ತುಂಬ ಜನ ಇವಾಗ ಭಯ ಪಡ್ಕೊಬೋದು, ಬ್ರೋ ನಾನು ಯೂಟ್ಯೂಬಲ್ಲಿ ವಿತೌಟ್ ಫೇಸ್ ವಿಡಿಯೋ ಮಾಡಬೇಕು ಅಂತ ಇದ್ದೀನಿ, ಸೊ ಈ ವಿಡಿಯೋ ವೆರಿಫಿಕೇಷನ್ ಮಾಡಿದ್ರೆ ನನ್ನ ಫೇಸ್ ಅನ್ನೋದು ಯೂಟ್ಯೂಬಲ್ಲಿ ರಿವೀಲ್ ಆಗುತ್ತಾ ಅಂತ ನೀವು ಕೇಳ್ಬೋದು. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಫೇಸ್ ಅನ್ನೋದು ರಿವೀಲ್ ಆಗೋದಿಲ್ಲ. ಇದು ಜಸ್ಟ್ ಗೂಗಲ್ ಟೀಮ್ ಅವರು ನಿಮ್ಮ ಒಂದು ಫೋಟೋನ ಜಸ್ಟ್ ವೆರಿಫೈ ಮಾಡ್ತಾರೆ, ನೀವೇನಾ ನೀವೇ ಈ ಚಾನಲ್ನ ಹ್ಯಾಂಡಲ್ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಒಂದು ಜಸ್ಟ್ ಅವ್ರಿಗೊಂದು ಪ್ರೂಫ್ ಆಗಿರುತ್ತೆ. ಸೊ ಆದ್ದರಿಂದ ಈ ಒಂದು ವಿಡಿಯೋ ವೆರಿಫಿಕೇಷನ್ ಅನ್ನೋದನ್ನು ಕೇಳ್ತಾರೆ. ಸಮ್ ಟೈಮ್ ಏನಾಗುತ್ತೆ, ಕೆಲವರು ಡಿಸ್ಕ್ರಿಪ್ಷನಲ್ಲೆಲ್ಲ ಸ್ಕ್ಯಾಮ್ ಲಿಂಕ್ಸ್ಗಳು ಕೊಡ್ತಾ ಇರ್ತಾರೆ, ಅನ್ವಾಂಟೆಡ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಆ ಥರ ಏನಾದ್ರು ಇತ್ತು ಅಂದರೆ ಅವರು ಲೀಗಲಾಗಿ ಪ್ರೋಸೆಸ್ ತಗೊಳ್ಳೋದಕ್ಕೋಸ್ಕರ ಸೊ ಈ ರೀತಿ ಒಂದು ಡಾಕ್ಯುಮೆಂಟ್ಸ್ ಅಥವಾ ಡೀಟೇಲ್ಸ್ ಅನ್ನೋದನ್ನ ಕೇಳ್ತಾರೆ ಅಂತ ಹೇಳ್ಬೋದು. ಬೆಟರ್ ಅಂದರೆ ನಾನು ಸಜೆಸ್ಟ್ ಮಾಡೋದು ವಿಡಿಯೋ ವೆರಿಫಿಕೇಷನ್ನೇ ಮಾಡಿ. ಇದರಿಂದ ಯಾವುದೇ ರೀತಿ ನಿಮಗೆ ಸಮಸ್ಯೆ ಆಗೋದಿಲ್ಲ. ಜೊತೆಗೆ ಯೂಟ್ಯೂಬಲ್ಲೂ ಕೂಡ ನಿಮ್ಮ ಒಂದು ಫೇಸ್ ಅನ್ನೋದು ರಿವೀಲ್ ಆಗೋದಿಲ್ಲ, ಓಕೆನಾ? ಸೊ ನೆಕ್ಸ್ಟು ನೀವು ಇಲ್ಲಿ ಆಕ್ಸೆಸ್ ಫೀಚರ್ ಅಂತ ಇದೆ ನೋಡಿ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟ್ ನಿಮಗೆ ಸ್ವಲ್ಪ ಲೋಡ್ ಆಗುತ್ತೆ. ಸೊ ಲೋಡ್ ಆದ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಬಂದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ನಿಮಗೆ ಕಂಪ್ಲೀಟ್ ಒಂದು ಇನ್ಸ್ಟ್ರಕ್ಷನ್ ಅನ್ನೋದು ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಇದು ನೀಟಾಗಿ ನೀವು ಒಂದ್ಸತಿ ಬೇಕಾದ್ರೆ ಓದ್ಕೊಳ್ಳಿ ಬೆಟರ್ ಅಂದರೆ. ಸೊ ಓದ್ಕೊಂತು ಅಂದರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ನಾನು ಜಸ್ಟು ಹೇಳ್ತೀನಿ. ಸೊ ನನ್ನ ನಿಮಗೆ ಎಷ್ಟು ಬೇಕೋ ಅಷ್ಟು ನಾನು ತಿಳಿಸ್ತೀನಿ. ಸೊ ನಿಮಗೆ ಇಲ್ಲ ನನಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅನ್ನೋರು ಬೇಕಾದರೆ ನೀವು ಇದನ್ನು ನೀಟಾಗಿ ಕೂತ್ಕೊಂಡು ಓದ್ಕೋಬೋದು. ಸೊ ಇಲ್ಲಿ ನಿಮಗೆ ಒಟ್ಟಿಗೆ ಮೂರು ಆಪ್ಷನ್ಸ್ ನೋಡೋದಕ್ಕೆ ಕಾಣುತ್ತೆ. ಸೊ ಈ ಮೂರು ಆಪ್ಷನ್ಸಲ್ಲಿ ನೀವು ಮೊದಲನೇ ಆಪ್ಷನ್ ಇದೆ ನೋಡಿ, take six seconds video yourself ಅಂತ ಇದೆ ನೋಡಿ. ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಈ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ get an email to start verification on your phone ಅಂತ ಇದೆ. ಸೊ ಜೊತೆಗೆ ನಿಮಗಿಲ್ಲಿ ಕೆಳಗಡೆ ಗೆಟ್ ಇಮೇಲ್ ಅಂತ ಇದೆ ನೋಡಿ, ಈ ಒಂದು ಗೆಟ್ ಇಮೇಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಇಮೇಲ್ಗೆ ಒಂದು ನೋಟಿಫಿಕೇಷನ್ ಅನ್ನೋದು ಬಂದಿರುತ್ತೆ ಅಂತ ಹೇಳ್ಬೋದು. ಸೊ ಯಾವ ರೀತಿ ನೋಟಿಫಿಕೇಷನ್ ಬಂದಿರುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ನಾನಿವಾಗ ಇಮೇಲ್ನ ಓಪನ್ ಮಾಡ್ಕೊತೀನಿ. ಅಂದರೆ ಜಿಮೇಲ್ ಆ್ಯಪ್ ಇರುತ್ತೆ ನೋಡಿ, ನಿಮ್ಮ ಮೊಬೈಲಲ್ಲಿ ಜಿಮೇಲ್ ಆ್ಯಪ್ ಇದ್ದೇ ಇರುತ್ತೆ, ಒಂದ್ಸಲ ಹುಡುಕ್ ನೋಡಿ. ಸೊ ಈ ಒಂದು ಜಿಮೇಲ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಹೊಸ್ದಾಗಿ ಓಪನ್ ಮಾಡ್ತಾ ಇರೋರಿಗೆ ಸೊ ಇದೆಲ್ಲ ಪರ್ಮಿಷನ್ ಕೇಳುತ್ತೆ, ಎಲ್ಲ ಪರ್ಮಿಷನ್ಗೂ ಕೂಡ ಆಕ್ಸೆಸ್ ಕೊಡಿ ಅಂತ ಹೇಳ್ತೀನಿ. ಕೊಟ್ಟ ನಂತರ ನೆಕ್ಸ್ಟ್ ನಿಮಗಿಲ್ಲಿ ಮೊದಲನೇದಾಗಿ ಒಂದು ಮೇಲ್ ಬಂದಿರುತ್ತೆ. ಸೊ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಗೂಗಲ್ ಟೀಮ್ ಕಡೆಯಿಂದ ಒಂದು ಇಮೇಲ್ ಬಂದಿದೆ. ಸೊ ಈ ಒಂದು ಇಮೇಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಬಂದ ನಂತರ ಸೊ ನಿಮ್ಮ ಒಂದು ಸ್ಕ್ರೀನ್ ಏನಿರುತ್ತೆ ಅದನ್ನು ಟಾಪ್ಗೆ ಸ್ವೈಪ್ ಮಾಡಿ. ಸ್ವೈಪ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಅದು ಸ್ವಲ್ಪ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ಸೊ ಈ ಒಂದು ಅಡ್ವಾನ್ಸ್ಡ್ ಫೀಚರಲ್ಲಿ ವಿಡಿಯೋ ವೆರಿಫಿಕೇಷನ್ ಮಾಡೋದು ಬಂದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರಿಂದ ಸ್ವಲ್ಪ ವೀಡಿಯೋ ಲೆಂತ್ ಆಗ್ಬೋದು, ಬಟ್ ದಯವಿಟ್ಟು ಪ್ರತಿಯೊಬ್ಬರು ಕೂಡ ನೋಡ್ಕೊಳ್ಳಿ. ನೋಡ್ಕೊಳ್ಳಿಲ್ಲ, ಇದನ್ನು ನೀವು ವೆರಿಫೈ ಮಾಡಲಿಲ್ಲ ಅಂದರೆ ನಾಳೆ ದಿನ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಆಗಲ್ಲ. ಸೊ ಪದೇ ಪದೇ ಹೇಳ್ತಾ ಇದ್ದೀನಿ, ಅದರಿಂದ ಜಾಗೃತೆಯಿಂದ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ನಿಮಗೆ ಇನ್ಸ್ಟ್ರಕ್ಷನ್ಗಳು ಕೊಡ್ತಾರೆ, ಮತ್ತು ಇದು ಒಂದು ಟರ್ಮ್ಸ್ ಆ್ಯಂಡ್ ಪಾಲಿಸಿ ಇರುತ್ತೆ, ಅದನ್ನೆಲ್ಲ ನಿಮಗೆ ನೀಟಾಗಿ ತಿಳಿಸ್ಕೊಟ್ಟಿರ್ತಾರೆ. ಸೊ ಇದನ್ನೆಲ್ಲ ನೀವು ನೀಟಾಗಿ ಟೈಮ್ ಇದ್ದಾಗ ಓದ್ಕೊಳ್ಳಿ, ಓದ್ಕೊಂಬಿಟ್ಟೆ ಇದೆಲ್ಲ ಪ್ರೋಸೆಸ್ ಮಾಡಿ ಅಂತ ಹೇಳ್ತೀನಿ. ಸೊ ಸುಮ್ಮನೆ ನಾನು ಹೇಳ್ದೆ ಅನ್ನೋ ಮಾತ್ರಕ್ಕೆ ಸುಮ್ಮನೆ ಎಲ್ಲದನ್ನು ಪ್ರೋಸೆಸ್ ಮಾಡೋದಕ್ಕೆ ಹೋಗ್ಬೇಡಿ. ಇದ್ರದ್ದೆಲ್ಲ ರಿಕ್ವೈರ್ಮೆಂಟ್ ನಿಮಗೆ ಒಪ್ಪಿಗೆ ಇದೆಯಾ ಅಂತ ಅವರು ಕೇಳ್ತಾರೆ. ಸೊ ಎಲ್ಲ ಒಪ್ಪಿಗೆ ಇತ್ತು ಅಂದರೆ ನಿಮಗೆ ಇಲ್ಲಿ ಒಂದು ಟರ್ಮ್ಸ್ ಆ್ಯಂಡ್ ಪಾಲಿಸಿ ಬರುತ್ತೆ. ಸೊ ಈ ಒಂದು ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿಕೊಂಡು ಸೊ ಇಲ್ಲಿ I agree ಅಂತ ಇದೆ ನೋಡಿ, ಈ I agree option ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನಿವಾಗ ಈ ಒಂದು ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿಕೊಂಡು I agree option ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಬಂದ ನಂತರ ನೀವು ಫೇಸ್ ವೆರಿಫಿಕೇಷನ್ ಅನ್ನೋದನ್ನು ಯಾವ ರೀತಿ ಮಾಡಬೇಕು ಅಂತ ನಿಮಗಿಲ್ಲಿ ಕೊಟ್ಟಿರ್ತಾರೆ. ಸೊ ಇದನ್ನು ಕೂಡ ನೀವು ನೀಟಾಗಿ ನೋಡ್ಕೊಬೋದು. ಜೊತೆಗೆ ಇಲ್ಲಿ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿರ್ತಾರೆ. ಸೊ ಇನ್ಸ್ಟ್ರಕ್ಷನ್ ಏನಪ್ಪ ಅಂದರೆ, ಸೊ ಒಂದು ಬೆಳಕಿರುವಂತಹ ಜಾಗದಲ್ಲಿ ನೀವು ಕರೆಕ್ಟಾಗಿ ನಿಂತ್ಕೋಬೇಕು, ಮತ್ತು ಸ್ಟೇಬಲ್ ಆಗಿ ಮೊಬೈಲ್ನ ಹಿಡ್ಕೊಂಡಿರಬೇಕು, ಜೊತೆಗೆ ಒಳ್ಳೆ ಇಂಟರ್ನೆಟ್ ಕನೆಕ್ಷನ್ ಸಿಗುವಂಥ ಜಾಗದಲ್ಲಿ ನೀವು ನಿಂತಿರಬೇಕಾಗುತ್ತೆ. ಜೊತೆಗೆ ನಂತರ ಯಾವುದೇ ಕಾರಣಕ್ಕೂ ನೀವು ಸ್ಪೆಕ್ಸ್ ಹಾಕಿರಬಾರ್ದು. ಸೊ ಸ್ಪೆಕ್ಸ್ ರಿಮೂವ್ ಮಾಡಿ ನೀವು ಈ ಒಂದು ವಿಡಿಯೋ ವೆರಿಫಿಕೇಷನ್ ಅನ್ನೋದನ್ನು ಮಾಡಬೇಕಾಗುತ್ತೆ. ಸೊ ಈ ರೀತಿ ಒಂದು ರಿಕ್ವೈರ್ಮೆಂಟ್ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟನ್ನು ನೀಟಾಗಿ ಫಾಲೋ ಮಾಡ್ತು ಅಂದರೆ ಡೆಫಿನೆಟ್ಲಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲೇ ಈ ಒಂದು ಅಡ್ವಾನ್ಸ್ಡ್ ಫೀಚರ್ ವೆರಿಫಿಕೇಷನ್ ಅನ್ನೋದು ಎನೆಬಲ್ ಆಗಿರುತ್ತೆ. ಸೊ ನಾನಿವಾಗ ಈ ಒಂದು ಮೊಬೈಲ್ ಸ್ಕ್ರೀನ್ನ ಹಾಗೆ ಸ್ಕ್ರಾಲ್ ಮಾಡ್ತೀನಿ. ಸೊ ಸ್ಕ್ರಾಲ್ ಮಾಡಿದ ನಂತರ ನಿಮಗೆ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಇದೆ ನೋಡಿ, ಈ ಒಂದು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಕ್ಯಾಮ್ರಾ ಪರ್ಮಿಷನ್ಗೆ ಅಲೋ ಕೊಡಬೇಕಾಗುತ್ತೆ. ಸೊ ಇಲ್ಲಿ ಮೊದಲನೇ ಆಪ್ಷನ್ ಇದೆ ನೋಡಿ, ಅಲೋ ಅಂತ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಕ್ಯಾಮ್ರಾ ಅನ್ನೋದು ಓಪನ್ ಆಗುತ್ತೆ. ಸೊ ನಾನಿಲ್ಲಿ ಸ್ಕ್ರೀನ್ ರೆಕಾರ್ಡರ್ ಮಾಡ್ತಾ ಇರೋದ್ರಿಂದ ಇದು ಓಪನ್ ಮಾಡೋದಕ್ಕಾಗಲ್ಲ, ಬೇಕಾದರೆ ನಾನು ತೋರಿಸ್ತೀನಿ ನೋಡಿ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಈ ರೀತಿ ನಿಮಗೆ ಬರ್ತಾ ಇದೆ. ಸೊ ಸ್ಕ್ರೀನ್ ರೆಕಾರ್ಡರ್ ನಾನು ಮಾಡ್ತಾ ಇರೋದ್ರಿಂದ ಕ್ಯಾಮ್ರಾ ಅನ್ನೋದು ಓಪನ್ ಆಗ್ತಿಲ್ಲ. ಬಟ್ ಯಾವ ರೀತಿ ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಒಂದು ಸಣ್ಣದಾಗಿ ಎಕ್ಸಾಂಪಲ್ ಸ್ಕ್ರೀನ್ ರೆಕಾರ್ಡರ್ನ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಸೊ ಈ ರೀತಿ ನೀಟಾಗಿ ನಿಮ್ಮ ಒಂದು ಫೇಸ್ ಅನ್ನೋದನ್ನು ಹಾಕಿರ್ಬೇಕಾಗುತ್ತೆ, ಅಂದರೆ ತೋರಿಸ್ಬೇಕಾಗುತ್ತೆ ವಿಡಿಯೋದಲ್ಲಿ. ಸೊ ಯಾವುದೇ ರೀತಿ ಸ್ಪೆಕ್ಸ್ ಹಾಕೊಂಡಂಗೆ ಬೆಳಕಿರುವಂಥ ಜಾಗದಲ್ಲಿ ನೀಟಾಗಿ ನಿಮ್ಮ ಫೇಸ್ನ ನೀವು ತೋರಿಸ್ತು ಅಂದರೆ ಸೊ ಅದು ನೀಟಾಗಿ ವೆರಿಫಿಕೇಷನ್ ಮಾಡ್ಕೊಳ್ಳುತ್ತೆ. ಸೊ ನಿಮ್ಮ ಫೇಸ್ನ ಲೆಫ್ಟು, ರೈಟು, ಟಾಪು, ಬಾಟಮು ಈ ರೀತಿ ಫೇಸ್ನ ಇದು ಮೂಮೆಂಟ್ ಮಾಡಿ ಅಂತ ಹೇಳುತ್ತೆ. ಸೊ ಅವ್ರು ಹೆಂಗೆ ಗೈಡ್ ಮಾಡ್ತಾರೋ ಅದೇ ರೀತಿ ನೀವು ಮೂಮೆಂಟ್ ಮಾಡ್ತು ಅಂದರೆ ಸೊ ಒಂದು ವೆರಿಫಿಕೇಷನ್ ಅನ್ನೋದು ಆಗುತ್ತೆ. ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲೇ ನಿಮಗೆ ವೆರಿಫಿಕೇಷನ್ ಆಗಿ ಒಂದು ಮೇಲ್ ಕೂಡ ರಿಸೀವ್ ಆಗುತ್ತೆ. ಸೊ ಮೇಲ್ ಬಂತು, ಅಡ್ವಾನ್ಸ್ಡ್ ಫೀಚರ್ ವೆರಿಫಿಕೇಷನ್ ಆಯಿತು ಅಂದರೆ ಡೆಫಿನೆಟ್ಲಿ ನೀವು ಇನ್ನು ಮುಂದೆ ನಿಮ್ಮ ಒಂದು ಎಲ್ಲ ವೀಡಿಯೋಸ್ಗಳಲ್ಲೂ ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡ್ಬೋದು, ಮತ್ತು ಒಂದಕ್ಕಿಂತ ಹೆಚ್ಚು ಲೆಂತ್ ವೀಡಿಯೋಸ್ಗಳು, ಶಾರ್ಟ್ಸ್ಗಳು ಪ್ರತಿಯೊಂದನ್ನು ಕೂಡ ಮಾಡ್ಬೋದು, ಲೈವ್ ಸ್ಟ್ರೀಮ್ ಮಾಡ್ಬೋದು, ಜೊತೆಗೆ ಮಾನಿಟೈಸೇಷನ್ಗೂ ಕೂಡ ಅಪ್ಲೈ ಮಾಡ್ಬೋದು. ಸೊ ಈ ರೀತಿ ನಿಮಗೆ ಎಲ್ಲ ಒಂದು ಆಪ್ಷನ್ಸ್ಗಳು ಸಿಗುತ್ತೆ ಅಂತ ಹೇಳ್ಬೋದು ಈ ಒಂದು ಅಡ್ವಾನ್ಸ್ಡ್ ಫೀಚರ್ಸಿಂದ. I hope ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ, ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತು, ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಹಾಗೆ ಇದೇ ರೀತಿ ಹೆಚ್ಚು ಈ ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಶನ್ ಅನ್ನೋದು ಬರ್ತಾ ಇರುತ್ತೆ. ಸೊ ಹಾಗೆ ಈ ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವಿನ್ನೂ ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.